ಪ್ರತಿ ವರ್ಷ ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಉತ್ತಮವಾಗಿ ಶಿಕಾರಿಯಾಗುತ್ತಿದ್ದ ಮೀನಿನ ಸಂಪತ್ತು ಈ ವರ್ಷ ಕುಸಿದಿದ್ದು ಮತ್ಸ್ಯಕ್ಷಾಮ ಎದುರಾಗಿದೆ. ಇದರಿಂದ ಮೀನುಗಾರರು ಕಂಗಾಲಾಗಿದ್ದಾರೆ.
ಒಂದೆಡೆ ಬಂದರಿನಲ್ಲಿ ಲಂಗರು ಹಾಕಿ ಸಾಲುಗಟ್ಟಿ ನಿಂತ ಬೋಟುಗಳು, ಇನ್ನೊಂದೆಡೆ ಬಲೆಗಳನ್ನು ಮಡಚಿ ಜೋಪಾನ ಮಾಡುತ್ತಿರುವ ಮೀನುಗಾರ ಕಾರ್ಮಿಕರು. ಇದರ ನಡುವೆ ಸಿಕ್ಕಿರುವ ಕೆಲವೇ ಬುಟ್ಟಿ ಮೀನುಗಳನ್ನು ಕೊಳ್ಳಲು ಮುಗಿಬಿದ್ದಿರುವ ಮೀನುಗಾರ ಮಹಿಳೆಯರು. ಈ ದೃಶ್ಯಗಳು ಕಂಡುಬಂದಿದ್ದು ಕಾರವಾರದ ಬೈತ್ಕೋಲ್ ಬಂದರಿನಲ್ಲಿ. ಪ್ರತಿ ವರ್ಷ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳಲ್ಲಿ ನಾನಾ ರೀತಿಯ ಮೀನು ಶಿಕಾರಿ ಮಾಡುತ್ತಿದ್ದ ಮೀನುಗಾರರು ಈ ವರ್ಷ ಆದಾಯವಿಲ್ಲದೆ ಮಂಕಾಗಿದ್ದಾರೆ. ಈ ಬಾರಿಯ ಹಂಗಾಮು ಪ್ರಾರಂಭದಲ್ಲಿ ಬ್ಯಾಂಕುಗಳಿಂದ ಸಾಲ ಪಡೆದು ಉದ್ದಿಮೆ ಆರಂಭಿಸಿದ ಪರ್ಷಿಯನ್ ಬೋಟ್ ಮಾಲೀಕರಿಗೆ ಮತ್ಸ್ಯಕ್ಷಾಮವು ಹೊಡೆತ ನೀಡಿದ್ದು ನಿಜ. ಇದರ ನಡುವೆಯೂ ಆಳ ಸಮುದ್ರ ಮೀನುಗಾರಿಕೆಗೆ ತೆರಳಿದ ಬೋಟುಗಳು ಡೀಸೆಲ್ ಖರ್ಚಿಗೂ ಸಾಕಾಗದ ಆದಾಯ ಗಳಿಸುತ್ತಿವೆ. ಹೀಗಾಗಿಯೇ ಸಾಕಷ್ಟು ಬೋಟುಗಳು ಮೀನುಗಾರಿಕೆಗೆ ತೆರಳದೆ ಲಂಗರು ಹಾಕಿವೆ ಎನ್ನುತ್ತಾರೆ ಮೀನುಗಾರರು.
ಆಗಿದೆ ಪರಿಸ್ಥಿತಿ. ಈಗ ಮುಂದಿನ ಭಾಳ ಕಷ್ಟ ಉಂಟು ಮೀನುಗಾರ. ನಾವು ಹುಟ್ಟು ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದ ಈ ಸಲ ಆಗಿದಂಥ ಈ ಮತ್ಸ್ಯಕ್ಷಾಮವನ್ನು ಹಿಂದೆ ಎಲ್ಲೇ ನಾವು ಮತ್ಸ್ಯಕ್ಷಾಮ ನೋಡಲಿಲ್ಲ. ಆ ರೀತಿ ಪರಿಸ್ಥಿತಿ ಆಗಿದೆ. ಮುಂದಿನ ದಿನದಲ್ಲಿ ಈಗೆಲ್ಲ ಹೋಗ್ಬಿಟ್ಟಿದ್ದಾರೆ ಹೊರ ರಾಜ್ಯ ಕಾರ್ಮಿಕರು, ಛತ್ತೀಸ್ಗಢ, ಒರಿಸ್ಸಾ ಗಿರಿಸಾ ಎಲ್ಲ ಹೋಗ್ಬಿಟ್ಟಿದ್ದಾರೆ, ಯಾರಿಲ್ಲ ಪಾಪ. ಅಂದರೆ ಏನಾಗಿದೆ ಕೇಳಿದ್ರೆ, ಮೀನುಗಾರಿಕೆ ಅಂತ ಬಂದರೆ.
ಇನ್ನು ಅವೈಜ್ಞಾನಿಕ ಲೈಟ್ ಫಿಶಿಂಗ್ನಿಂದಾಗಿ ಮೀನುಗಳ ಸಂತತಿ ನಶಿಸುತ್ತಿದೆ. ಹೀಗಾಗಿ ಉತ್ತಮ ಶಿಕಾರಿಯ ಹಂಗಾಮಿನಲ್ಲಿಯೇ ಕ್ಷಾಮ ಎದುರಾಗಿದೆ. ಸರ್ಕಾರವು ಈ ಮತ್ಸ್ಯಕ್ಷಾಮವನ್ನ ಗಮನಿಸಿ ಮೀನುಗಾರರು, ಮೀನುಗಾರ ಕಾರ್ಮಿಕರು ಹಾಗೂ ಮೀನುಗಾರಿಕೆಯನ್ನ ನಂಬಿ ಬದುಕುತ್ತಿರುವ ಅನೇಕ ಉದ್ದಿಮೆದಾರರಿಗೆ ಧನ ಸಹಾಯ ಮಾಡಲು ಮುಂದಾಗಬೇಕು. ಇಲ್ಲದಿದ್ದರೆ ಮೀನುಗಾರಿಕೆಯನ್ನೇ ಜೀವನಾಧಾರವಾಗಿಸಿಕೊಂಡವರು ಬೀದಿಗೆ ಬರುತ್ತಾರೆ. ಒಟ್ಟಾರೆ ಕಾರವಾರದಿಂದ ಹೊರ ರಾಜ್ಯಗಳಿಗೂ ರಫ್ತಾಗುವಂತಿದ್ದ ಮೀನುಗಾರಿಕೆಯು ಸ್ಥಗಿತವಾಗಿದ್ದು ಶೋಚನೀಯವಾಗಿದೆ. ಇನ್ನಾದರೂ ಸರ್ಕಾರ ಅವೈಜ್ಞಾನಿಕ ಲೈಟ್ ಫಿಶಿಂಗ್ ಮೇಲೆ ಕಡಿವಾಣ ಹಾಕಬೇಕಿದೆ. Canara Plus News, Karwar.